ತಾಯಿ ತುಂಬ ದೂರದಿಂದ ಬಂದಿದ್ದಾರೆ, ದರ್ಶನ ಕೊಡು.
ಇದೆ ಹೆಂಗಿದೆ ವಿಶಾಲು ತೇಜು?
ಏನು ಕಾಣಿಸ್ತಾ ಇಲ್ಲ.
ರಿಷಬ್ ಶೆಟ್ಟಿ ನೋಡಿಲ್ಲ ನಿನ್ನನ್ನು. ಇಲ್ಲಿಂದ ಹೊಂಬಾಳೆ ಫಿಲಮ್ ಅವ್ರು ತಗೊಂಡಿದ್ದಾರೆ ಒಂದು ಐವತ್ತು ಎಕರೆ.
ಓಕೆ, ಬನ್ರಿ ಬನ್ರಿ ನೀವು.
ನಿನ್ನಷ್ಟಿಗೆ ಬಾ.
ವಿಡಿಯೋ ನೋಡೋದ್ರ ಜೊತೆಗೆ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಫಸ್ಟ್ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದ್ರ ಜೊತೆಗೆ ಬೆಲ್ ಐಕನ್ನ ಟ್ಯಾಪ್ ಮಾಡಿ.
ಪ್ಲೇಸ್ಗೆ ಹೋಗಬೇಕಾದ್ರೆ ಸೊ ಯಾರೂ ಚಪ್ಪಲಿ ಹಾಕ್ಕೊಂಡು ಹೋಗೋಂಗಿಲ್ಲ. ಸೊ ಇಲ್ಲೇ ಚಪ್ಪಲಿ ಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕಾಗುತ್ತೆ. Because ಒಳಗಡೆ ಒಂದು ಅರ್ಧ ಕಿಲೋಮೀಟ್ರಷ್ಟು ಗುಹೆ ಇದೆ. ಸೊ ಹಾಗಾಗಿ ಈ ಗುಹೆ ಮೇಲೆ ನಡ್ಕೊಂಡು ಹೋಗ್ಬೇಕಾದ್ರೆ ಚಪ್ಪಲಿ ಎಲ್ಲ ಹಾಕ್ಕೊಂಡು ಹೋಗ್ಬಾರ್ದು ಅಂತ ಚಪ್ಪಲಿನ ಇಲ್ಲೇ ಬಿಟ್ಬಿಟ್ಟು ಹೋಗಬೇಕಾಗುತ್ತೆ. ಹಾಯ್ ಡಾರ್ಲಿಂಗ್ಸ್, ನಮಸ್ಕಾರ. ಇಲ್ಲಿ ಕೊಲ್ಲೂರಿಗೆ ಬಂದಿದ್ವಿ. ಕೊಲ್ಲೂರಿಂದ ಸುಮಾರು ಒಂದು ಮೂವತ್ತೈದು ಕಿಲೋಮೀಟ್ರ್ ದೂರದಲ್ಲಿ ಬಂದರೆ ಸೊ ಒಂದು Hidden Place ಒಂದಿದೆ, ಕಮಲಶಿಲೆ ಅಂತ. ಇದು ಒಳಗಡೆ ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ದೂರ ಒಳಗಡೆ ಹೋಗ್ಬೇಕಾಗುತ್ತೆ, ಆ ಗುಹೆ ಒಳಗಡೆ. ಸೊ ಈಗ ತೋರಿಸ್ತೀನಿ. ನನ್ನ ತಂಗಿ, ನಮ್ಮಮ್ಮ, ನನ್ನ ವೈಫು ಮತ್ತು ನಮ್ಮ ಭಾವ ಸಹ ಇದ್ದಾರೆ. ಭಾವ ಹಾಯ್. ಸೊ ಈ ಗುಹೆ ಒಳಗಡೆ ಈಗ ಹೋಗ್ತೀವಿ. ಸೊ ನಮ್ಮ ತಂದೆಯವ್ರ ಸಹ ಅಲ್ಲಿ ಬರ್ತಿದ್ದಾರೆ. ಗುರುಗಳೇ ನಮಸ್ಕಾರ. ಗುರುಗಳೇ
ನಾನು ಮಾತಾಡ್ತೀನಿ, ನಿಮಗೆ ಲೈಟ್ ಕೊಡ್ತೀನಿ,
ಹಾಂ ಓಕೆ
ಎಲ್ಲ ಕೊಡ್ತೀನಿ, ಏನು
ಸರಿ ಸರ್.
ಬನ್ನಿ ಬನ್ನಿ ಮತ್ತೆ ಬನ್ನಿ.
ನೀರಿರುತ್ತಾ ಒಳಗಡೆ?
ಹ್ಞೂ, ಸ್ವಲ್ಪ ಇದೆ.
ಹಾಂ, ನಿಮ್ಮ ಹೆಸರು?
ಏನಿಲ್ಲ, ಮಗು ನಿದ್ದೆ ಬಂತಾ?
ನಿಮ್ಮ ಹೆಸರು? ಹಾಂ
ಬಾಲ್ಯ ನಿದ್ದೆ ಬಂತಾ?
ಹಾಂ, ಇದು ಎಷ್ಟು ದೂರ ಇದೆ ಒಳಗಡೆ ಗುರುಗಳೇ?
ಇನ್ನು ಅಲ್ಲಿ ಪಾರ್ಕಿಂಗ್ ಉಂಟಲ್ಲ, ನೀವು ಕಾರ್ ಹಾಕಿದ್ರಲ್ಲ, ಅಲ್ಲಿ ಬಿಟ್ಟು ಹೋಗ್ತೀವಿ ಒಳಗೆ.
ಹಾಂ ಹಾಂ Okay okay. ಓ, ನೀರು ಬಂದರೆ ಫುಲ್ ನೀರಿರುತ್ತಾ?
ಹಾಂ ಹಾಂ, ಹೋದ ನಾಲ್ಕೈದು ಜನ ಇದ್ದೀರಾ ನೀವು? ಹೋಗು. ಹಾಂ, ನಾನು ತೀರ್ಥ ಕೊಡ್ತೀನಿ, ನಾನು ತಗೊಂಡು ಆಯಿತಾ?
ಸೊ ಅವ್ರು ಮತ್ತೆ ಬರೋದು ಲೇಟ್ ಆಗುತ್ತಂತೆ.
ತೀರ್ಥ ಕೊಡ್ತೇನೆ.
ಸೊ ಅದಕ್ಕೆ ಜಾಯ್ನ್ ಆಗಿ ಅಂತ ಹೇಳ್ತಿದ್ದಾರೆ. ಸೊ ಜೊತೆಲೇ ಹೋಗ್ಬಿಡ್ತೀವಿ ಹಾಗೇನೆ.
ತೀರ್ಥ ತೀರ್ಥ ಕೊಡ್ತೇನೆ, ತಗೊಂಡು
ಹಾಂ ಸರ್, ಕೊಡಿ ಬನ್ನಿ. ಸೊ ಇದು ಬಂದು ತುಂಬ Historical place, ಮತ್ತು ಯಾರಿಗೂ ಗೊತ್ತಿಲ್ಲ ಜಾಸ್ತಿ ಜನಕ್ಕೆ.
ಹೋಗ್ಬೇಡಿ, ಹೋಗ್ಬೇಡಿ. ಅವ್ನು ಫೋನ್ ತಗೊಂಡು ಹಾಕಿ
ಇಂಟರ್ನೆಟ್
ಹಾಕೊಳ್ಳಿ.
ಯೂಟ್ಯೂಬಲ್ಲಿ ಇದ್ದೀನಿ,
ಮತ್ತು ಕಾಕು ಹಾಕೊಂಡು ಕತ್ತೆ ಹಾಕ್ಬೋದು. ನನಗೆ
ಏನು ಗುರುಗಳೇ
ಮಾತಾಡ್ತೀನಿ.
ನಿಮ್ಮ ಹೆಸರು?
ರಾಘವೇಂದ್ರ ಜೋಗಿ, ನಾಥ ಪರಂಪರೆ, ಯೋಗಿ ಫಾಲೋವರ್ಸ್,
ರಾಘವೇಂದ್ರ ಜೋಗಿ ಅಂತ. ಓಕೆ.
ಹ್ಞೂ
ಬೆಂಗಳೂರು.
ಸೊ ಈ ಜಾಗದ ಬಗ್ಗೆ ಸೊ ಗುರುಗಳು ಹೇಳ್ತಾರೆ, ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ
ಆಚೆ ನೋಡಿ, ಆದಿಚುಂಚನಗಿರಿ ಭೈರವ ಮಕ್ಕಳು ಅಕ್ಕ ನಾವು. ಜೋಗಿ ಪರಂಪರೆ, ನಾಥ ಸಂಪ್ರದಾಯ ಪೂಜಾಕ ಲಿಂಗ ರೂಪದಲ್ಲಿದೆ. ನಂದಿ ಬೆಳೀತಾ ಇದೆ. ಸಂಕಲ್ಪ ಮಾಡ್ಕೋಕ ಸರ್ಪದ ಮಾದರಿಯಲ್ಲಿ ಇದೆ. ಏಕಶಿಲೆಯಾಗಿ ಬಂದಿರೋದು. ಕಮಲಶಿಲೆ ಹತ್ರ ಬರಲಿಕ್ಕೆ ಈ ಗುಹೆ ಕಾರಣ.
ಓಕೆ
ಅರ್ಚಕರು ತೀರ್ಥ ಕೊಡ್ತಾರೆ. ಸಂಕಲ್ಪ ಮಾಡ್ಕೊ, ನಲವತ್ತೆಂಟು ದಿನದಲ್ಲಿ ಸೂಚನೆ ಕೊಡ್ತಾಳೆ. ಸರ್ಪದ ಮಾದರಿ ಮಗ ಅಷ್ಟೇ. ಸ್ನೇಕ್ ಹೆಡ್ ಇಮೇಜ್ ಇದು.
ಓಕೆ ಹ್ಞೂ ಓಕೆ.
ತ್ರಿಶೂಲ ಉದ್ಭವ ಆಗಿದೆ ಆಮೇಲೆ ಜುಲೈ ಮಳೆಗೆ. ಬೇಡ, ಬನ್ನಿ. ಗುಬ್ಬಿಗೆ ಒಳ್ಳೆ ನಿದ್ದೆ ತಕೋ ಮಗ.
ಹ್ಞೂ ಮಗ ಮಲ್ಕೊಂಬಿಟ್ಟಿದ್ದಾನೆ.
ಹಾಂ
ಇವತ್ತು ಸ್ವಲ್ಪ ಕಮ್ಮಿ ಇದೆ.
ಅಕ್ಕ, ಎರಡು ರಾಕ್ ಇದೆ ಅಕ್ಕ. ಒಂದು ಗೋಲ್ಡ್ ಪಾಪ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಬಂದ್ವಿ. ಡ್ಯಾಡಿ ಇಲ್ಲ.
ಗೋಲ್ಡನ್ ರಾಕು, ಸಿಲ್ವರ್ ರಾಕು, ಎರಡು ರಾಕ್ ಇದೆ ಮಗ. ಎಲ್ಲ ನ್ಯಾಚುರಲ್ ಆಗಿ ಬಂದಿರೋದು, ಗಾಡ್ ಫಾರ್ಮೇಟು.
ಹ್ಞೂ
ಅಕ್ಕ ಬಾವುಲಿ ಇದೆ, ಕಣ್ ಕಟ್ಟೆ ಅಂತೀರ ನೀವು.
ಹ್ಞೂ
ರಾತ್ರಿ ಎಲ್ಲ ಕಣ್ಣು ಕಾಣುತ್ತೆ ಅದಕ್ಕೆ, ಹಗಲು ಕಣ್ಣು ಕಾಣೋದಿಲ್ಲ. ಏನು ಮಾಡಲ್ಲ ಮಗ ಇದು. ಇಲ್ಲೆಲ್ಲ ನಮ್ಮ ಮಾತೆಲ್ಲ ಕೇಳಿ ಗೊತ್ತಿರುತ್ತೆ ಅವಕ್ಕೆ.
ಹ್ಞೂ
ಮತ್ತು ಹುಲಿ ಎಲ್ಲ ಬರುತ್ತೆ ಮಗ.
ಓ, ಹುಲಿ ಎಲ್ಲ ಬರ್ತದೆ.
ನಾಲ್ಕೂವರೆ ಮೇಲೆ ಪ್ರವೇಶ ಇಲ್ಲ. ಅಣ್ಣ ಅಣ್ಣ ಇದ್ರೆ ಮಾತ್ರ ದರ್ಶನ.
ಹ್ಞೂ
ಬನ್ನಿ ಅಕ್ಕ, ಕಾಲು ಕ್ರಾಸ್ ಆಗಿಡ್ಬೇಕು. ಅಂಬರೀಷ್ ಸ್ಟೈಲಲ್ಲಿ ಬನ್ನಿ.
ಎಲ್ಲಾಗ್ತಿರೋದು
ಅದೇ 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 ಬೆಟ್ರು.
ಗುಹೆ ಒಳಗಡೆ. ಹ್ಞೂ
ಬಾ ಬಾ ಅಕ್ಕ, ಬಾ.
ಅವ್ರು ಹೇಳಿದ್ರಲ್ಲ ಅಂಬರೀಷ್ ಸ್ಟೈಲಲ್ಲಿ ಇಡು ಅಂತ, ಸೂಪರ್ ಅವರು.
ಒಂದೊಂದು ಮನೆ ಬಾ. ಬಿಡು ಅಕ್ಕ, ತಂಗಿನ ಬಿಡು ನೀನು.
ಬನ್ರಿ ಬನ್ರಿ ನೀವು.
ನಿನ್ನಷ್ಟಿಗೆ ಬಾವಳು, ನೀನು ಬೀಳಿಸ್ತಾಳೆ ಅವಳು. ಗೊತ್ತಾಯ್ತು, ಅಡ್ಡಿಲ್ಲ. ಏನು ತಂಗ ಅದಕ್ಕೆ ತಂಗಿ ಎಲ್ಲ ಎಲ್ಲ ಪ್ರೀತಿ ಒಂದೇ, ಪ್ರೀತಿಯಲ್ಲಿ ಭೇದ ಇಲ್ಲ. ತಲೆ ಹೊಡಿತದ ಮಗ. Head down all of you.
ಹ್ಞೂ ಹ್ಞೂ
ಬಾ ಕಂದ, ಈಚೆ ಬಾ. ಅಪ್ಪಾಜಿ, ಅಪ್ಪಾಜಿ ಬಾ.
ಅಪ್ಪಾಜಿ.
ಅಮ್ಮ ಬಂದಿರೋದು ವೈಷ್ಣವಿ ಥರ, ಕಟ್ಟದ ಥರ, ಲಕ್ಷ್ಮೀ ಸರಸ್ವತಿ ಕಾಳಿ, ಮಗ ವೀರಭದ್ರ ಭೂಮಿಯಿಂದ ಬಂದಿರೋದಕ್ಕ. ನಾವು ನಿನ್ನ ಆದಿಚುಂಚನಗಿರಿ ಭೈರವನ ಮಕ್ಕಳು.
ಹ್ಮ್
ಇದೇ ಹೊಟ್ಟೆ ಪಾಡಕ್ಕ. ಟೆಂಪಲಿಂದ ಒಂದು ರೂಪಾಯಿ ಸಹಾಯ, ಗೌರ್ಮೆಂಟಿಂದ ಸಹಾಯ ಇಲ್ಲ. ಭಕ್ತರ ಬಳಗ ಜೀವನ.
ಹ್ಮ್
ಡೈಲಿ ಪಾರ್ಟಿ ಇಲ್ಲ ಮಗ, ಸಂಡೇ ಬರ್ತಾರೆ. ಅದು ಕಮರ್ಷಿಯಲ್ ಅಮ್ಮ ಕರಿಬೇಕಿಲ್ಲಿ, ನೀನೇ ಬರೋಕ್ಕೂ ಆಗಲ್ಲ. ಆ ಭಗವಂತ ಕರೆದ್ರೆ ಮಾತ್ರ.
ಹ್ಮ್
ಮಣ್ಣು ಹಾಕಬೇಕು ಮಗ. ಮೂರು ಮೂರು ತಿಂಗಳು ಅಪ್ಪ ಮಾಡ್ಕೊಡ್ತಾರೆ, ನಾನು ಮಾಡ್ಕೊತೀನಿ. ನಾನು ಐದನೇ ತಲೆಮಾರು ಅಕ್ಕ.
ಹ್ಮ್ ಹ್ಮ್ ಮಣ್ಣು ಹಾಕೋದಂತಂದ್ರೆ ಕ್ಲೋಸ್ ಮಾಡಿರ್ತೀರಾ?
ಅಪ್ಪ ಮೂರಪ್ಪ ನಾವು ಮೂರು ನಾಲ್ಕು ತಲೆಮಾರಿಂದ. ಮಣ್ಣು ಮಗ, ಮಣ್ಣು, ಮಣ್ಣು ಮಗ. ಋತುಕ್ಕೆ ಚಿನ್ನ ಚಿನ್ನ ಬೆಳ್ಳಿ ಇಷ್ಟ ಇಲ್ಲ ಅವಳಿಗೆ, ಮಣ್ಣೇ ಇಷ್ಟ.
ಆ ಸೈಡಲ್ಲಿ.
ಅದು ನಮ್ಮ ಪ್ರೀತಿಗೆ ಹಾಕಿರೋದು ಮಗ. Head down all of you, head down all of you.
ರಿಷಬ್ ಶೆಟ್ಟಿ ನೋಡಿಲ್ಲ ನಿನ್ನನ್ನು?
ಹ್ಞೂ ಸೊ ನಾನು ಕನ್ನಡ ಮೂವಿ ಆ್ಯಕ್ಟರ್ ನಾನು.
ನಿನ್ನ ರಿಷಬ್ ಶೆಟ್ಟಿ ಹೌದಾ?
ಹ್ಞೂ ಸೊ ಗಜರಾಮ ಅಂತ ನೆಕ್ಸ್ಟ್ ಮಂತ್ ರಿಲೀಸು.
ಯಾವುದ್ರಲ್ಲಿ? ಹೌದಾ ಮಗ, ಚೆನ್ನಾಗಿ ಹಾಂ, ಒಳ್ಳೇದಾಗಲಿ ಮಗ.
ಮತ್ತು ಈಗ ಕಮಲ್ ಶ್ರೀದೇವಿ ಅಂತ ಒಂದು ನಡೀತಿದೆ. ಮತ್ತು ರಗಡ್ ಮಾಡಿದ್ದೀನಿ, ಯುವರತ್ನ ಮಾಡಿದ್ದೀನಿ ಪುನೀತ್ ಸರ್ ಜೊತೆ,
ವೆರಿ ಗುಡ್ ಮಗ, ವೆರಿ ಗುಡ್ ಅಮ್ಮ.
ದರ್ಶನ್ ಸರ್ ಜೊತೆ ಮಾಡಿದ್ದೀನಿ.
ಹ್ಞೂ
ಯಾಕೆ ಸರ್ ಕೇಳಿದ್ರಿ ರಿಷಬ್ ಸರ್ ನೋಡಿಲ್ವಂತ?
ಅಲ್ಲ, ಇದನ್ನ ಈಗ ಕಾಂತಾರ ಒನ್ ಆಗ್ತಾ ಇದೆ ನಮ್ಮ ಇಲ್ಲೇ.
ಹೌದ್ರಾ?
ಹಾಂ, ಇಲ್ಲಿಂದ ಒಂದು ಆರು ಕಿಲೋಮೀಟ್ರ್ ಆಚೆ.
Okay okay.
ಇಲ್ಲ ನಡೀತಿದ್ದ
ಕಾಂತಾರ ಟೂ ಅಲ್ವಾ?
ಒನ್ನಪ್ಪ ಆಗಿರೋ ಜೀವ.
ಇಲ್ಲೇ ಆಗಿದ್ದು, ಇಲ್ಲೇ ಆಗಿದ್ದ ಜಾಗ ಅದು ಪೂರ್ತಿ.
ಅದು ಕಾಂತಾರ, ಇವಾಗ ಕಾಂತಾರ. ಕಾಂತಾರ, ಕಾಂತಾರ ಒನ್.
ಕಾಂತಾರ ಒನ್ ಆಗಿದ್ದು ಶೂಟಿಂಗ್ ಎಲ್ಲ ಇಲ್ಲೇ ಇಲ್ಲ.
ಹಾಂ,
ಎಷ್ಟು ದೂರದಲ್ಲ ಅದು ಇಲ್ಲಿಂದ?
ಇಲ್ಲಿಂದ ಹೊಂಬಾಳೆ ಫಿಲಮ್ ಅವ್ರು ತಗೊಂಡಿದ್ದಾರೆ ಒಂದು ಐವತ್ತು ಎಕರೆ.
ಓಕೆ
ಇಲ್ಲಿಂದ ಹತ್ತು ಹತ್ತು ಕಿಲೋಮೀಟ್ರ್ ಕಾರಲ್ಲಿ ಹೋಗ್ಬೇಕು ಮಗ.
ಓಕೆ.
ಐವತ್ತು ಎಕರೆ ತಗೋಬಿಟ್ಟಿದ್ದಾರೆ.
ಹೌದು, ಇಲ್ಲೇ ತಗೊಂಡು ಹೊಸ ಫಿಲ್ಮ್ ಸಿಟಿ ಆಗುತ್ತೆ ಇನ್ನೆಲ್ಲಿ.
ಓ ಸೂಪರ್.
ಹ್ಞೂ
ಮೊನ್ನೆ ಫುಲ್ಲು ಜಿಯಾ ಮಗನೇ. ವಾವ್ ಮಮ್ಮ, ಎಲ್ಲಿ ಕೆಳಗಡೆ ಫುಲ್ ಜಿಯಾ ಇದೆ ಮಗನೇ. ಎಲ್ಲಿ ಜಿಯಾ ವಾ, ಹೇಗಿದೆ ಹೆಂಗಿದೆ ವಿಶಾಲು ತೇಜು?
ಏನು ಕಾಣಿಸ್ತಾ ಇಲ್ಲ.
ಸರಿ ಕಟ್ಕೊ ಅಕ್ಕ. ನಾಲ್ಕು ಗಂಟೆ ಕ್ಲೋಸ್ ಅಕ್ಕ, ಬಾ ಅಕ್ಕ. Forest ಏರಿಯಾ ಮಗ. ಪಪ್ಪನ್ ಕರ್ಕೊಂಬ. ಎಲ್ಲಿ ಬರ್ತಾ ಇದ್ದಾರೆ?
ನಾವು ಬರ್ತೀವಿ, ಅವ್ರನ್ನ ನೀವು ನೋಡ್ಕೊಳ್ಳಿ.
ಹಾ ಹಾ, ಹಾಗೆಲ್ಲ ಪಾಪ.
ಮಗನೇ ಗುಹೆ ಎಲ್ಲ ಮುಗ್ತಿರೋದು.
ನನ್ಗೆ ಕಾಣಿಸ್ತಾ ಇಲ್ಲ.
ಈ ಜಾಗದ ಪೂರ್ತಿ ಹೆಸರು ಸರ್?
ಸುಪಾರ್ಶ ಗುಹೆ, ಕಮಲಶಿಲೆ,
ಸುಪಾಶ ಗುಹೆ ಕಮಲಶಿಲೆ.
ನಾನು ಹಿಂದೆ ಏನೋ ಒಂದು
ನಾಥಪಂಥ, ನಾಥಪಂಥ.
ಹಾಂ ಓಕೆ.
ಹ್ಮ್ ನಾನು ಮೊಬೈಲಲ್ಲಿ.
ಬಾ ಬಾ.
ಮಮ್ಮಿ ನಾಗತಿ ಅಣ್ಣ ಬಾ, ಅಮ್ಮ ದರ್ಶನ ಕೊಡ್ತಾಳೆ ಬಾ, ವಿಡಿಯೋ ಮಾಡ್ಕೊ, ಬಬಲ್ ಬರುತ್ತೆ.
ಹಾಂ ಓಕೆ.
ಮಮ್ಮಿ ನಾಗತೀರ್ಥ ದೇವಸ್ಥಾನಕ್ಕೆ ಹೋಗಿ ಅಮ್ಮ ಸ್ನಾನ ಮಾಡಿಸ್ಕೊಳ್ತಾಳೆ.
ಹ್ಞೂ
ಬಬಲ್ ರೂಪದಲ್ಲಿ ತಾಯಿ ಬರ್ತಾಳೆ, ಕಮಲಶಿಲೆ ಹೋಗುತ್ತೆ. ಊಟ ಹಾಕಿದ್ಲಲ್ಲ, ಆ ಸಣ್ಣ ಬ್ರಿಡ್ಜ್ ಅಡಿ ಹೋಗ್ತಾರೆ, ನೀರಿದೆ.
ಹ್ಞೂ ಹ್ಞೂ
ಬೆಳಗ್ಗೆ ನಿನ್ನ ಕೈ ಕಾಲು ಮುಖ ತೊಳೆದಿದ್ದು ಅದು ಕುಬ್ಜಾ ನದಿ, ಇದು ಅದು ಸಂಗಮ ಆಗುತ್ತೆ ಮಮ್ಮಿ.
ಹ್ಞೂ ಓಕೆ.
ಪವರ್ಫುಲ್ ವಾಟರು, ನಾಗದೋಷ ರಿಮೂವ್ ಆಗುತ್ತೆ ಮಮ್ಮಿ. ಬರ್ತಾ ಮುಟ್ಟಬೇಕು, ಪವರ್ಫುಲ್ ವಾಟರು.
ಹ್ಞೂ
ತಾಯಿ ತುಂಬ ದೂರದಿಂದ ಬಂದಿದ್ದಾರೆ, ದರ್ಶನ ಕೊಡು ಬೇಗ
ಅಲ್ಲ ಅಲ್ಲ
ಪ್ಲೀಸ್ ಅಮ್ಮ. ಹಿಂದೆ ವಿಶಾಲಕ್ಕೆ ಕಾಲು ಹಿಂದೆ ಇಟ್ಕೊ.
ಬಂತು ಬಂತು
ಬಂತಲ್ಲಿ.
ಬಂತಲ್ಲಿ
ಇಲ್ಲ, ನಾನು ನಾನು ನೋಡಬೇಕು, ನಾನು ನೋಡಿಲ್ಲ.
ಹ್ಮ್.
Thank you
ತಾಯಿ.
ಪಾಪ. ಸುಮ್ಮನೆ ಚಪ್ಪಲ್ ಬಿಡು ಅಂದಿದ್ದಲ್ಲ, ತಾಯಿ ತಲೆ ಮೇಲೆ ಬಂದಾಗೆ ಆಗುತ್ತೆ. ಅಣ್ಣನ ಕಾರು, ನಿನ್ನ ನನ್ನ ಸ್ಕೂಟಿ ಗ್ರೌಂಡಿಗೆ ಹೋಗ್ತಾ ಇದ್ದೀವಿ ಪಾಪ. ಇದು ಐರನ್ ರಾಕ್ ಪಾಪ, ಬಿ ಪಿ ಶುಗರು ಎಳ್ಕೊಳತ್ತಪ್ಪ. ಗಾಡ್ ಗಿಫ್ಟು ಕಮಲ ಶಿಲೆ, ಶಿಲೆ ಕಠಿಣ, ಅಮ್ಮ ಮೃದು. ಬನ್ನಿ
ಅಲ್ಲಿ ಬ್ಯಾಟ್ ಇದು
ಹ್ಞೂ ಅಲ್ಲಿ
ವಿಶಾಲಕ್ಕ, ಬ್ಯಾಟ್ ಕೊಡ್ಲಾ, ತಗೊಂಡು ಹೋಗ್ತೀಯಾ ಕಾರಿಗೆ ಹಾಕಿ?
ಊಟ ಚೆನ್ನಾಗೈತೆ ಮಮ್ಮಿ? ಊಟ ಚೆನ್ನಾಗೈತೆ? ಕಮಲ್ ಮೊಸರೆಲ್ಲ ಮಾಡ್ದ ಗುಡ್. ಪಾಪ ಬರ್ರಿ.
ಸುಮಾರು ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಒಳಗಡೆ ಹೋಗಬೇಕು.
ಜಾಸ್ತಿ ಇದೆ ಅಪ್ಪಾಜಿ, ಅರ್ಧ ಕಿಲೋಮೀಟರ್.
ಹಾಂ, ಅರ್ಧ ಕಿಲೋಮೀಟ್ರ್ ಇದೆಯಾ?
ಅಕ್ಕ ವಿಶಾಲಕ್ಕ ನೋಡು, ದೇವ್ರ ಶಕ್ತಿಪೀಠ ಮಗ. ಒಂದು ತಾಯಿ ಧ್ಯಾನ ಮಾಡಿರೋದು ಫೋರ್ ಡೇಸ್ ಬ್ಯಾಕ್ ಅಕ್ಕ.
ಹ್ಞೂ
ಶಕ್ತಿಪೀಠ ಆದಿಶಕ್ತಿ ಅಮ್ಮ ಶೃಂಗೇರಿಯಲ್ಲಿ ಸಮಾಧಿ ಆಗಿದ್ದಾಳೆ.
ಹ್ಞೂ ಹ್ಞೂ
ಏಯ್ಟ್ ಇಯರ್ಸ್ ಬೇಬಿ ಇದ್ದಣ್ಣ, ನೋಡಿದ್ದೀನಿ ಆ ತಾಯಿನ, ಪಾರ್ವತಮ್ಮ ಅಂತ.
ಹ್ಞೂ
ಆ ತಾಯಿ ಇಲ್ಲೇ ಧ್ಯಾನ ಮಾಡಿರೋದು.
ಓ
ತುಂಬ ಶಕ್ತಿಪೀಠ, ನೂರಾರು ಮರ ಇದೆ.
ಹ್ಞೂ
ರೋಡ್ ಮಾಡಿದ್ದು ಮೊನ್ನೆ ಎಂಬತ್ತು ಸಾವಿರ ಖರ್ಚು ಮಾಡಿ ಭಕ್ತರ ಹೊಟ್ಟೆ ಪಾಡು ಕೊಟ್ಟಿದ್ದು ಕೂಡಿಟ್ಟು ಮಾಡಿರೋದು.
ಹ್ಞೂ ಓಕೆ.
ಟೆಂಪಲಿಂದ ಒಂದು ರೂಪಾಯಿ ಸಹಾಯ ಗೌರ್ಮೆಂಟಿಂದ ಎಲ್ಲ ಭಕ್ತರು ಡೊನೇಟ್ ಮಾಡ್ತಾರೆ, ಅದರಲ್ಲಿ ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ.
ಹ್ಞೂ
ತುಂಬ ಶಕ್ತಿಪೀಠ ಅಕ್ಕ. ಚಿರಂಟೆ ಒಳ ಇದೆ ನೋಡು, ಚಕ್ಲಿ ಆಗುತ್ತೆ ಅಕ್ಕ ಮುಟ್ಟಿದ್ರೆ.
ಅರ್ಧ ಕಿಲೋಮೀಟರ್ ಹೊರಗಡೆ ಹೋಗ್ಬೇಕಂತೆ, ಹುಷಾರಾಗಿ ಬನ್ನಿ, ಓಕೆನಾ?
ಕುಂತ್ಕ ಕುಂತ್ಕೊಂಡು ಕುಂತ್ಕೊಂಡ್ ಬಂದಂಗೆ.
ಅಲ್ಲ, ಕಾಲು ಅಗಲಕ್ಕೆ ದೂರ ದೂರಕ್ಕಿಡಿ ಅಂತ ಹೇಳ್ತಾರದವ್ರು. ಮಮ್ಮಿ ಹೆಂಗೈತೆ?
ಮಮ್ಮಿ ಹೋಗ್ಬೇಡ ತಡಿ, ಅವ್ರದ್ದು ಆ ಗ್ರೂಪಿಂದ ಆಗ್ಲಿ. ಕುಶಲಕ್ಕ ತಲೆ ಎಲ್ಲ ಹೋಗ್ತಿದ್ಯಾ? Wrong route.
Wrong route, wrong route Vishal ಬಾ.
Thank you ಪಾಪ. Celebrate today.
ಮನೆ ಹೆಂಗಿದೆ ಮಗನೇ? ಹೆಂಗಿದೆ?
Mummy ನೋಡಿದವ್ರು ಈಚೆ ಬನ್ನಿ, ನೋಡ್ಲಿಕ್ಕೆ ಬಾಕಿ ಇದ್ದಾರೆ, ಈಚೆ ಬನ್ನಿ. ಮಮ್ಮಿ ಎಲ್ಲೋದೆ?
ಎಲ್ಲ ಮಾಡ್ತಿರೋದು?
ಟಾರ್ಚ್ ಬಂದ್ ಮಾಡ್ರಿ, ಆಚೆ ಹೋಗ್ಬೇಡ ಅಣ್ಣ, ಡೇಂಜರ್.
ಹ್ಞೂ
ಪಾಪ ಅಕ್ಕ ಟಾರ್ಚ್ ಕೊಡು. ಕುಶಲಕ್ಕ ಮೊಬೈಲ್ ಬಂದ್ ಮಾಡು ಮಗ, ಮಮ್ಮಿ ಬಂದ್ ಮಾಡು.
ಮೊಬೈಲ್ ಬಂದ್ ಮಾಡಪ್ಪ.
ಪಾಪ ನಾಗದೇವತೆ ಪಾಪ, ಪಾಪಗೆ ನಿಮಗೆ ಒಳ್ಳೇದಾಗಬೇಕು. ದೇವ್ ಬೇಡ, ಮೇಲ್ ಬೇಡ. ಶಕ್ತಿಪೀಠ ಅಲ್ಲಿಂದ ನೋಡು ಮಗ, ಮಡಿ ಅವರಿಗೆ ನಾಗದೇವರು ಮಡಿ ಮಗ, ತುಂಬಾ ಶಕ್ತಿಪೀಠ ಮಗ. ಮತ್ತೆ ಸರ್ಪ ಇದೆ ಮಗ, ಪರ್ಮಿಷನ್ ಇಲ್ಲ. ನಾವು ಯೋಗಿ ಫಾಲೋವರ್ಸ್ ಜೋಗಿಗಳು ಅನ್ನೋದನ್ನ ಇಲ್ಲಿ ಸೇವೆ ಮಾಡ್ತೀವಿ ಮಗ.
ಹ್ಞೂ ಹ್ಞೂ
ಇದು ಒಂದ್ ತಲೆ ನಾಗ, ಎರಡು ತಲೆ ನಾಗ, ಮೂರು ತಲೆ ನಾಗ. ನಿಮ್ ಬೆಂಗಳೂರಲ್ಲಿ ಎಲ್ಲ ಮುಟ್ಟಿ ಪೂಜೆ ಮಾಡ್ತಾರೆ ಮಗ. ಇದು ಹಾಗೆಲ್ಲ ಮಾಡಂಗಿಲ್ಲ.
ಓಕೆ.
ಪರಶುರಾಮ ಕ್ಷೇತ್ರ. ನನ್ನ ಕಾರು, ನನ್ನ ಸ್ಕೂಟಿ ಗ್ರೌಂಡಿಗೆ ಬಂದ್ವಿ ಅಮ್ಮ.
ಹ್ಞೂ
Kamla Shiva ಹತ್ರ ಬರಲಿಕ್ಕೆ ಈ ಗುಹೆ ಕಾರಣ. ಮುಂದೆ ಸರ್ಪ ಮುಂದೆ ಸರ್ಪ ಇದೆ, ಪರ್ಮಿಷನ್ ಇಲ್ಲ.
ಫುಲ್ಲು ಬ್ಯಾಟ್ಸ್ ಇದೆ ಮೇಲೆ.
ನಿಧಿ ಕಾಯ್ಕೊಂಡಿದ್ದ ಅಕ್ಕ, ಸತ್ಯ ಇದೆ, ಬೇಡ್ಕೊಂಡು. ಈ ದೇವ್ರ ಬ್ಯಾಟು ರಾತ್ರಿ ಕಣ್ಣು ಕಾಣುತ್ತೆ, ಮಾತೆಲ್ಲ ಕೇಳ್ತಾರೆ, ನಿಮ್ಮನ್ನು ಮುಟ್ಟೋದಿಲ್ಲ ದೇವ್ರ ಬ್ಯಾಟ್. ಅಣ್ಣ ವಿಡಿಯೋ ರಿಸಮ್ ಕೊಡು.
ಇದು ಕುರುಡ್ರ ಜೀವನ, ಕಣ್ಣಿಲ್ಲದ್ರ ಬದುಕು. ನೂರು ಕಾಲ ಬಂದರೂ ಇಷ್ಟೇ ಅಣ್ಣ. ಇಲ್ಲಿ ಈವ್ನಿಂಗ್, ಮಾರ್ನಿಂಗ್, ಮಿಡ್ ನೈಟ್ ಎಲ್ಲ ಒಂದೇ. ಈಗ ನಾಲ್ಕು ಕಾಲ ಆಯಿತು, ಹನ್ನೆರಡು ಗಂಟೆ ಆದಾಗಿದೆ. ಕುರುಡ್ರ ಬದುಕು ಎಷ್ಟು ಕಷ್ಟಪಡ್ತಾರೆ, ಲೈಫ್ ಲೀಡ್ ಮಾಡ್ತಾರೆ. ಒಂದು ತನ್ನ ಕಷ್ಟಪಡ್ತಾರೆ, ಬಡ ಮಕ್ಕಳಿದ್ದಾರೆ, ಒಂದು ತನ್ನ ಇಲ್ಲಿದ್ದಾರೆ. ಆದರೆ ಕುರುಡ್ರ ಜೀವನ ಇಲ್ಲಿ ಕತ್ತಲೆ ತೋರಿಸಿರೋದು. ಈ ಕತ್ತಲೆ ನಿಮಗೆಲ್ಲೂ ಸಿಗಲ್ಲ. ಮನೇಲಿ ಕರೆಂಟ್ ಹೋದ್ರೂ ಸಿಗಲ್ಲ, ಅಮಾವಾಸ್ಯೆ ದಿನ ಸಿಗಲ್ಲ, ಮಿಡ್ ನೈಟ್ ಸಿಗಲ್ಲ, ಈ ಗುಹೆಯಲ್ಲಿ ಮಾತ್ರ. ಇದು ಭಯಾನಕ ಕತ್ತಲು. ನಾವು ಸತ್ತೋದ್ರ ಮೇಲೆ ನಮಗಿದು ಶಾಶ್ವತ ಲೈಫು ಹೀಗೆ ಇರುತ್ತೆ. ಈ ಕತ್ತಲು ನಮ್ಮ ಶತ್ರುಗೂ ದೇವ್ರು ಕೊಡೋದು ಬೇಡ, ಎಲ್ಲರಿಗೂ ದೇವ್ರು ಕಣ್ಣು ಕೊಡಲಿ. ಹಿಂದೂ ರಾಷ್ಟ್ರ ಒಳ್ಳೇದಾಗಿರಲಿ. ಯಾವತ್ತೂ ಬನ್ನಿ, ಇಷ್ಟೇ ಪ್ರೀತಿ ಕೊಡ್ತೀವಿ. ಬೋಲೋ ಶ್ರೀರಾಮ್ ಕಿ.
ಜೈ. ನೋಡಿದ್ರಲ್ಲ, ಸೊ ಕತ್ತಲು ಎಷ್ಟು ಭಯಂಕರವಾಗಿರುತ್ತೆ ಅಂತ. ಸೊ ಇಷ್ಟೊತ್ತು ಬೆಳಕಲ್ಲಿ ತೋರಿಸ್ದೆ. ಸೊ ನಿಮಗೆ ಈ ಕತ್ತಲಿನ ಬಗ್ಗೆ ಅವರು ಹೇಳಿದ್ರು ಒಂದೆರಡು ಮಾತುಗಳನ್ನ. ಸೊ ಕತ್ತಲನ್ನ ನೋಡಿ ಮನುಷ್ಯನ ಜೀವನ ಇಷ್ಟೇ ಅನಿಸ್ಬಿಡುತ್ತೆ.
ಬೇಡ ಬೇಡ.
ಮನುಷ್ಯ ಇರೋವರೆಗೂ ಮಾತ್ರನೇ ಜಾಲಿ. ಸೊ ಹೋದ ನಂತರ ಎಲ್ಲ ಖಾಲಿ ಅನ್ನೋದಕ್ಕೆ ಈ ಗುಹೆ ಒಳಗಡೆ ಬಂದರೆ ಗೊತ್ತಾಗುತ್ತೆ. ಸೊ ತುಂಬ Historical place ಇದು. ಸೊ ತೇಜು ಆ ಕಡೆ ಹಾಕಿ ಲೈಟ್ ಒಂದ್ಸಲ ಹಿಂದೆ ನೋಡಿದ್ರಲ್ಲ. ಸೊ ಇಲ್ಲಿವರೆಗೂ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಕಿಲೋಮೀಟ್ರಷ್ಟು ಒಳಗಡೆ ಕರ್ಕೊಂಬಂದರು.
ಟಾರ್ಚ್ ಹಾಕೊಂಡು ಬಂದೆ.
ಸೊ ಇಲ್ಲಿ ಹೇಳಿದ್ದಾಗಲಿ, ಸೊ ಅದನ್ನೆಲ್ಲ ಕೇಳಿ ತುಂಬಾ
ಹಾ ತಲೆ ಪಾಪ ವಿಶಾಲಕ್ಕ, ಅಕ್ಕ ತಲೆ, ಅಪ್ಪಾಜಿ ತಲೆ.
ಮನ್ಸಿಗೊಂಥರ ಸಂತೋಷ ಆಯಿತು. ಮಗನೇ ಹೆಂಗಿತ್ತಪ್ಪ ಹೆಂಗಿತ್ತಪ್ಪ? ಚೆನ್ನಾಗಿತ್ತಾ? ಸೂಪರ್. ತೇಜು. ಸೊ ಕಮಲಶಿಲೆ ಅಂತ ಒಂದು ಗುಹೆ ಒಳಗಡೆ ಬಂದಿದ್ವಿ, ನಾನು, ನನ್ನ ಹೆಂಡತಿ, ನನ್ನ ಮಗ, ಫ್ಯಾಮ್ಲಿ ಎಲ್ಲ ನಾನು. ಸೊ ಲೈಫಲ್ಲಿ ಯಾವತ್ತೂ ಇಷ್ಟೊಂದು ಭಯಂಕರವಾದಂತಲ್ಲ, ಭಯಂಕರ ಅಂತಲ್ಲ, ಒಂಥರ ಖುಷಿ ಆಗುತ್ತೆ ಅಂಥ ಜಾಗಕ್ಕೆ.
ಕಿರಣ ಕಿರಣ ಬನ್ನಿ ಬನ್ನಿ.
ಓಕೆ ಗುರುಗಳೇ, ಬರ್ತಾಯಿದ್ದೀವಿ.
ಹಾ ಜನ ಬಂದ್ರು, ನಾಲ್ಕು ಗಂಟೆ ಕ್ಲೋಸ್ ಅಣ್ಣ, ಎಲ್ಲರಿಗೂ ತೋರಿಸ್ಬೇಕಣ್ಣ.
ಓಕೆ ಓಕೆ.
ಬನ್ನಿ ಪಾಪು, ತಲೆ ತೀರ್ಥ ಹಾಕೊಳ್ಳಿ. ಅಕ್ಕ, ವಿಶಾಲಕ್ಕ, ಅಕ್ಕ, ಕಿರಣಣ್ಣ, ಪಾಪು ಎಲ್ಲ ಆಲ್ ಆಫ್ you. ನಾಗದೋಷ ರಿಮೂವ್ ಆಗುತ್ತೆ.
ವಾವ್ ಜಿಯಾ, ಹಾಕಪ್ಪ ಹಂಗೆ.
ಮಗುಗೆ ಹಾಕು ತಲೆ ಮೇಲೆ ಒಂಚೂರು. ಕಿರಣ್, ಅವ್ರ ಮೇಲೆ ಒಂಚೂರು ಹಾಕು.
ಹೇಳ್ತೀನಿ ಮಗ ಮನೆ ಇಲ್ಲ ನೋಡಿ
ಅಣ್ಣ
ವಿಶಾಲು ಪಾಪ ಮೇಲೆ ಹಾಕ್ರಿ.
ಬಿಟ್ಬಿಟ್ಟವ್ರ.
ನಿಧಾನ ನಿಧಾನ.
ಸ್ವಲ್ಪ ಬಿಡು.
ಜಿಯನ ತಲೆ ಮೇಲೆ ಹಾಕ್ಕೊಂಡ್ಬೇಕು ಹಂಗೆ. ಹ್ಞೂ ಬಾ ಅಪ್ಪ ಹತ್ರ ಹೋಗೋಣ ಬಾ.
ಸಾಕಾಯ್ತು.
ಹತ್ತು ಮೇಲೆ. ಹ್ಞೂ ಗುಡ್ ಬಾಯ್. ಸೊ ಈ ನೀರನ್ನ ತಲೆ ಮೇಲೆ ಹಾಕ್ಕೊಂಡ್ರೆ ಸೊ ಎಲ್ಲ ರೀತಿಯಂತಹ ಸರ್ಪದೋಷಗಳು ನಿವಾರಣೆ ಆಗುತ್ತಂತೆ. ಸೊ ಹಾಕ್ಕೊಂಡ್ವಿ. ತುಂಬ ಈ ಜಾಗನ ಅಂದ್ಕೊಂಡಿರಲಿಲ್ಲ, ಬರ್ತೀವಿ ಒಂದು ಎಕ್ಸ್ಪ್ಲೋರ್ ಮಾಡ್ತೀವಿ ಅಂತ.
ತುಂಬಾ ಬೇಡ ಮಮ್ಮಿ, ಬೇಡ, ದುಸ್ಸಾಹಸ ಮಾಡಬೇಡಿ, ಆದ್ರೆ ಮಾತ್ರ. ಹಾ ಹಾ ಈ ಕಡೆ ನಮ್ಗೆ ಮತ್ತೆ ಹೇಗೂ ಉಂಟಾಗತ್ತೆ.
ಮಗನೇ ಹೆಂಗಿತ್ತಪ್ಪ? ಹೆಂಗಿತ್ತು? ಹಾಂ, ಫುಲ್ ಎಲ್ಲೋಗಿದ್ನ ಒಳಗಡೆ? ಗುಹೆ ಒಳಗಡೆ.
ಜಾಗ್ರತೆ ಅಣ್ಣ, ಜನ ಬಂದ್ರು, ಕೇರ್ಫುಲಿ ಮೂವ್.
ಹಾಂ,
ಜಾಗಬೇಡಿ, ಸ್ವಲ್ಪ ನಮ್ಮ ಜಾಗ ಬಿಡಿ, ಪಾಪು ಇದೆ, ಜಾಗ ಬಿಡಿ, ನಿಧಾನ ಬನ್ನಿ.
ಎಲ್ಲಮ್ಮ ಹೋಗಿದ್ದು ಗುಹೆ ಒಳಗಡೆ? ಗುಹೆ ಒಳಗಡೆ ಚೆನ್ನಾಗಿದ್ದಾ? Sir thank you. So ಇದೊಂದು ಜಾಗದ ಬಗ್ಗೆ, ಕತ್ಲಿನ ಬಗ್ಗೆ ತುಂಬ ವಿವರಣೆ ಕೊಟ್ರಿ.
Thank you sir. ನಿಮ್ಮ ಮಗನ ಒಳ್ಳೆ ಆಫೀಸರ್ ಮಾಡು, I A S officer.
So ನಾನು ಸಹ ಒಂದು ಹದಿನೈದು ಸಾವಿರ ಹಾವುಗಳನ್ನ ರೆಸ್ಕ್ಯೂ ಮಾಡಿದ್ದೀನಿ ಸರ್. ನಿಮ್ಮ ಪೂರ್ಣ ಹೆಸರು?
Raghavendra Jogi ಅಂತ.
ರಾಘವೇಂದ್ರ ಜೋಗಿ ಅಂತ. ಸೊ ನನ್ನ ಇದೇ ರೀತಿ ಇನ್ನೂ ಹಲವಾರು ವೀಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Love you darlings. So ಈ ಜಾಗದ ಪೂರ್ತಿ ಮಾಹಿತಿ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಸಹ ಇಲ್ಲಿದೆ ನಿಮಗೆ.
ಕಾಲಿಂಗ್ ಲಾಕ್ ಮಾಡು.
ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೂ ಇದೇ ರೀತಿ ಹಲವಾರು ವಿಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್
ಇಂಟು ಅಕ್ಕ, ಕಾಲಿಂಗ್ ಹಿಂಗ್ ಇಟ್ಕೋ, ಹಿಂಗೆ.
ಬೇಡ ಬೇಡ,
ಹಿಂಗೆ ಹಿಂಗೆ.
ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಕಂಫರ್ಟಬಲ್ ಇದೆ ನಾನು.
Love you all darlings. Karnataka.
Super.